ಅದು ನಾಣ್ಯಗಳ ಕಾಲ. ಆ ಕಾಲದಲ್ಲಿ ವ್ಯಾಪಾರಿಗಳು ವ್ಯಾಪಾರ ಮಾಡಬೇಕು ಅಂದರೆ ತಾಮ್ರದ ನಾಣ್ಯಗಳನ್ನು ದೊಡ್ಡ ಚೀಲಗಳಲ್ಲಿ ತುಂಬಿಕೊಂಡು ತಮ್ಮ ಜೊತೆಯಲ್ಲೇ ಹೊತ್ಕೊಂಡು ಪ್ರಯಾಣಿಸಬೇಕಾಗ್ತಿತ್ತು. ನಾಣ್ಯಗಳ ಚೀಲದ ಭಾರ ಒಂದು ಕಡೆ, ದಾರಿಯಲ್ಲಿ ಅಡಗಿಕೊಂಡಿರುವ ಕಳ್ಳರ ಭಯ ಇನ್ನೊಂದು ಕಡೆ, ಸುರಕ್ಷತೆಯ ಚಿಂತೆ ಮತ್ತೊಂದು ಕಡೆ. ಆದರೆ ಇತಿಹಾಸದಲ್ಲಿ ಒಂದು ದಿನ ಒಂದು ಅದ್ಭುತವಾದ ಕ್ರಾಂತಿಕಾರಿ ಆಲೋಚನೆ ಮಿಂಚಿನಂತೆ ಹುಟ್ಟಿತು. ಅದೇನು ಗೊತ್ತಾ? ಕಾಗದದ ನೋಟು. ನೀವು ಯಾವತ್ತಾದರೂ ಯೋಚಿಸಿದ್ದೀರಾ ಈ ಕಾಗದದ ನೋಟು ಎಲ್ಲಿಂದ ಬಂತು, ಇದರ ಕತೆ ಏನು ಅಂತ? ನಾವು ಈ ವಿಡಿಯೋದಲ್ಲಿ ವಿಶ್ವದ ಮೊದಲ ಕಾಗದದ ನೋಟು ಜಿಯಾವೋಜಿಯ ರೋಚಕ ಕತೆ ಏನು ಅಂತ ತಿಳಿಯೋಣ. ಬನ್ನಿ, ಇತಿಹಾಸದ ಈ ಪಯಣಕ್ಕೆ ಒಟ್ಟಿಗೆ ಕಾಲಿಡೋಣ. ಕಾಗದದ ನೋಟಿನ ಕತೆ ಶುರುವಾಗುವುದು ಪ್ರಾಚೀನ ಚೀನಾದ ಸಾಂಗ್ ರಾಜವಂಶದ ಸಮಯದಲ್ಲಿ. ಅಲ್ಲಿ ಚೆಂಗ್ಡು ಮತ್ತು ಕೈಪಂಗ್ ಅನ್ನೋ ನಗರಗಳು ವ್ಯಾಪಾರದ ಮುಖ್ಯ ಕೇಂದ್ರಗಳಾಗಿದ್ದವು. ಅಷ್ಟೇ ಅಲ್ಲದೆ ಪ್ರಸಿದ್ಧ ರೇಷ್ಮೆ ಮಾರ್ಗವು ಚೀನಾವನ್ನು ಪರ್ಷಿಯಾ, ಭಾರತ ಮತ್ತು ಇತರ ಅನೇಕ ದೇಶಗಳೊಂದಿಗೆ ಸಂಪರ್ಕಿಸುತ್ತಿತ್ತು. ಈ ಕಾರಣಕ್ಕಾಗಿಯೇ ವ್ಯಾಪಾರಿಗಳು ರೇಷ್ಮೆ, ಮಸಾಲೆ, ಚಹಾ ಮುಂತಾದ ವಸ್ತುಗಳನ್ನು ಖರೀದಿಸಲು ತಾಮ್ರದ ನಾಣ್ಯಗಳನ್ನು ಬಳಸ್ತಿದ್ರು. ಆದರೆ ಈ ಆರ್ಥಿಕ ಬೆಳವಣಿಗೆಯ ಜೊತೆಗೆ ಸಿಚುವಾನ್ ಪ್ರಾಂತ್ಯದಲ್ಲಿ ತಾಮ್ರದ ನಾಣ್ಯಗಳ ಕೊರತೆ ಉಂಟಾಯಿತು. ಅಲ್ಲಿ ವ್ಯಾಪಾರಿಗಳಿಗೆ ಬೇಕಾದಷ್ಟು ನಾಣ್ಯ ಸಿಗ್ತಿರಲಿಲ್ಲ. ಹೀಗಾಗಿ ಈ ಎಲ್ಲ ತೊಂದರೆಗಳಿಗೆ ಪರಿಹಾರವಾಗಿ ಸುಮಾರು ಒಂಬೈನೂರ ತೊಂಬತ್ತೇಳರ ಆಸುಪಾಸಿನಲ್ಲಿ ಚೆಂಗ್ಡು ನಗರದ ವ್ಯಾಪಾರಿಗಳು ಒಂದು ಅದ್ಭುತ ಆವಿಷ್ಕಾರ ಮಾಡಿದರು. ಅವರ ಆವಿಷ್ಕಾರವೇ Jiaozi ಎಂಬ ಕಾಗದದ ನೋಟು. ಅದಕ್ಕಾಗಿ ಅವರು Jiaozi ಅಂಗಡಿಗಳನ್ನು ತೆರೆದರು. ಅಲ್ಲಿ ವ್ಯಾಪಾರಿಗಳು ತಮ್ಮ ತಾಮ್ರದ ನಾಣ್ಯಗಳನ್ನು Jiaozi ಅಂಗಡಿಯಲ್ಲಿ ಠೇವಣಿ ಇಡುತ್ತಿದ್ದರು. ಬದಲಿಗೆ ಅದೇ ಮೌಲ್ಯದ ಕಾಗದದ ನೋಟನ್ನು ಪಡೆದುಕೊಳ್ತಿದ್ರು. ಈ ನೋಟನ್ನು ಅವರು ಬೇರೆ ಅಂಗಡಿಗಳಲ್ಲಿ ಕೊಟ್ಟು ಅವರಿಗೆ ಬೇಕಾದ ವಸ್ತುಗಳನ್ನು ಸುಲಭವಾಗಿ ಖರೀದಿಸಬಹುದಾಗಿತ್ತು. ಮತ್ತು ತಮಗೆ ನಾಣ್ಯ ಬೇಕಾದಾಗ ಅವರು ಆ ನೋಟುಗಳನ್ನು Jiaozi ಅಂಗಡಿಗೆ ಕೊಟ್ಟು ಅಷ್ಟೇ ಮೌಲ್ಯದ ನಾಣ್ಯಗಳನ್ನು ವಾಪಸ್ ಪಡೆಯಬಹುದಿತ್ತು. ಈ ನೋಟನ್ನು ನಾಣ್ಯಕ್ಕೆ ಬದಲಾಯಿಸಿಕೊಳ್ಳುವಾಗ Jiaozi ಅಂಗಡಿಯವರು ಸುಮಾರು ಮೂರು ಪರ್ಸೆಂಟಷ್ಟು ಕಮಿಷನನ್ನು ತೆಗೆದುಕೊಳ್ತಿದ್ರು. ಇನ್ನೊಂದು ಆಸಕ್ತಿದಾಯಕ ಸಂಗತಿ ಏನಂದರೆ, ಈ ನೋಟುಗಳನ್ನು ಸುಲಭವಾಗಿ ನಕಲು ಮಾಡಬಾರ್ದು ಎಂಬ ಕಾರಣಕ್ಕೆ ಅವುಗಳನ್ನು ಮಲ್ಬೇರಿ ಮರದ ತೊಗಟೆಯಿಂದ ಮಾಡಿದ ಗಟ್ಟಿ ಕಾಗದದ ಮೇಲೆ ಪ್ರಿಂಟ್ ಮಾಡ್ತಿದ್ರು. ಮತ್ತು Jiaozi ನೋಟುಗಳ ಮೇಲೆ ಮನೆಗಳು, ಮರಗಳು, ಜನರ ಚಿತ್ರಗಳು ಇರ್ತಿತ್ತು. ಹೀಗೆ ವ್ಯಾಪಾರಿಗಳಿಗೆ ಭಾರವಾದ ನಾಣ್ಯದ ಚೀಲಗಳನ್ನು ಹೊತ್ಕೊಂಡು ಹೋಗುವ ತೊಂದರೆ ಜೊತೆಗೆ ಕಳ್ಳರ ಭಯ ಎಲ್ಲವೂ ಇದರಿಂದ ಕಡಿಮೆ ಆಯಿತು. ಅಷ್ಟೇ ಅಲ್ಲ, ಈ ಎಲ್ಲ ವಿಶೇಷತೆಯಿಂದ ಈ ನೋಟುಗಳು ಹಾರುವ ಹಣ ಅಥವಾ ಫ್ಲೈಯಿಂಗ್ money ಅಂತ ಪ್ರಸಿದ್ಧವಾಯಿತು. ಇದರ ಪರಿಣಾಮವಾಗಿ ಜಗತ್ಪ್ರಸಿದ್ಧ ಸಿಲ್ಕ್ ರೂಟ್ ಮಾರ್ಗದ ವ್ಯಾಪಾರ ಇನ್ನೂ ಸುಲಭವಾಗಿ ನಡೆಯೋಕೆ ಶುರುವಾಯಿತು. ಹೀಗೆ ಈ ಕಾಗದದ ನೋಟು ಹಣದ ಇತಿಹಾಸದಲ್ಲಿ ಒಂದು ಮಹತ್ವದ ಹೆಜ್ಜೆ ಆಯಿತು.
Jiaozi ವ್ಯವಸ್ಥೆ ಹೆಚ್ಚು ಜನಪ್ರಿಯವಾಗುತ್ತಾ ಹೋದಂತೆ ಕೆಲವು ವ್ಯಾಪಾರಿಗಳು ನಕಲಿ ನೋಟುಗಳನ್ನು ಪ್ರಿಂಟ್ ಮಾಡೋಕ್ಕೆ ಶುರು ಮಾಡಿದರು. ಇದರಿಂದ ಮಾರುಕಟ್ಟೆಯಲ್ಲಿ ನಕಲಿ ನೋಟುಗಳು ಜಾಸ್ತಿಯಾಗಿ ಜನರಿಗೆ Jiaozi ಮೇಲಿದ್ದ ನಂಬಿಕೆ ಸಂಪೂರ್ಣವಾಗಿ ಹೊರಟೋಯ್ತು. ಆಗ ಜನರಿಗೆ ಒಂದು ಸತ್ಯ ಸ್ಪಷ್ಟವಾಗಿ ಅರ್ಥವಾಯಿತು. ಹಣಕ್ಕೆ ಅದರ ಮೌಲ್ಯ ಕೊಡುವುದು ಕಾಗದವಲ್ಲ, ಬದಲಾಗಿ ಅದರ ಹಿಂದಿರುವ ನಂಬಿಕೆ ಮತ್ತು ವಿಶ್ವಾಸ. ಸುಮಾರು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಿಚುವಾನ್ ಪ್ರಾಂತ್ಯದಲ್ಲಿ ಜಿಯಾವೋಜಿಯ ಗೊಂದಲಗಳು ಜಾಸ್ತಿ ಆದಾಗ ಉತ್ತರ ಸಾಂಗ್ ರಾಜವಂಶದ ಸರ್ಕಾರ ಕೊನೆಗೂ ಮಧ್ಯಪ್ರವೇಶಿಸಿತು. ಅವರು Jiaozi ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ತಮ್ಮ ಕೈಗೆ ತೆಗೆದುಕೊಂಡು Jiaozi ಉ ಅನ್ನೋ ವಿಶೇಷ ಕಚೇರಿಯನ್ನು ಸ್ಥಾಪಿಸಿದರು. ಅಲ್ಲಿಂದ ನೋಟುಗಳನ್ನು ಪ್ರಿಂಟ್ ಮಾಡುವ ಅಧಿಕಾರವನ್ನು ಸರ್ಕಾರ ಕಂಪ್ಲೀಟಾಗಿ ತನ್ನ ಹತ್ರ ಇಟ್ಕೊಂಡಿತ್ತು. ಈ ಹೊಸ Jiaozi ನೋಟುಗಳು ಅಧಿಕೃತ ರಾಜಮುದ್ರೆ ಮತ್ತು ಸೀರಿಯಲ್ ನಂಬರ್ಗಳನ್ನು ಹೊಂದಿತ್ತು. ಹೀಗಾಗಿ ಇದು ಇತಿಹಾಸದಲ್ಲೇ ರಾಜವಂಶದ ಬೆಂಬಲಿತ ಮೊದಲ ಕಾಗದದ ನೋಟಾಯಿತು. ಹೀಗೆ ಈ ಜಿಯಾವೋಜಿಯ ಏಳು ಬೀಳಿನ ಕತೆ ನಮಗೆ ಹಣ ಎನ್ನುವುದು ಕೇವಲ ಬಣ್ಣದ ಕಾಗದವಲ್ಲ, ಅದು ನಂಬಿಕೆಯ ಸಂಕೇತ ಅನ್ನೋ ಪಾಠವನ್ನು ಕಲಿಸಿತು. ಹೀಗೆ ಇದು ಇಡೀ ಹಣದ ಇತಿಹಾಸದಲ್ಲಿ ನಿಜವಾಗಿಯೂ ಒಂದು ದೊಡ್ಡ ಹೆಜ್ಜೆಯಾಗಿತ್ತು. ಮಂಗೋಲ್ ಸಾಮ್ರಾಜ್ಯದ ಮಹಾನ್ ಚಕ್ರವರ್ತಿ ಚಂಗೀಸ್ ಖಾನ್ನ ಮೊಮ್ಮಗನೇ Kublai Khan. ಇವನು ಹನ್ನೆರಡು ನೂರ ಅರವತ್ತರಲ್ಲಿ ಮಂಗೋಲ್ ಸಾಮ್ರಾಜ್ಯದ ನಾಯಕನಾಗ್ತಾನೆ. ಹನ್ನೆರಡು ನೂರ ಅರವತ್ತರ ದಶಕದ ಆರಂಭದಲ್ಲಿ Kublai Khan ಉತ್ತರ ಸಾಂಗ್ ರಾಜವಂಶದ ಅಸ್ಥಿರತೆಯನ್ನು ಸದುಪಯೋಗಪಡಿಸಿಕೊಂಡು ಆ ಸಾಮ್ರಾಜ್ಯವನ್ನು ತನ್ನ ವಶಕ್ಕೆ ಪಡ್ಕೋತಾನೆ. ಕೂಡಲೇ ಅವನು ಅಲ್ಲಿನ ಎಲ್ಲ ಹಳೆಯ ನಾಣ್ಯಗಳನ್ನು ತೆಗೆದುಹಾಕಿ ಜಾಂಗ್ಟಾಂಗ್ ಚಾವ್ ಅನ್ನೋ ಹೊಸ ಕಾಗದದ ನೋಟುಗಳನ್ನು ಅಲ್ಲಿ ಚಲಾವಣೆಗೆ ತರ್ತಾನೆ. ಮೊದಲು ಈ ನೋಟುಗಳಿಗೆ ರೇಷ್ಮೆಯ ಬೆಂಬಲ ಇತ್ತು. ಆದರೆ ಜನರು ಕುಬ್ಲೈ ಖಾನ್ನ ಈ ನೋಟುಗಳನ್ನು ಸ್ವೀಕರಿಸಲಿಲ್ಲ. ಈ ಸಮಸ್ಯೆಯನ್ನು ಬಗೆಹರಿಸಲು Kublai Khan ಹನ್ನೆರಡು ನೂರ ಅರವತ್ತರ ಅಕ್ಟೋಬರ್ನಲ್ಲಿ ನೋಟುಗಳ ಬೆಂಬಲವನ್ನು ಬೆಳ್ಳಿಗೆ ಬದಲಾಯಿಸ್ತಾನೆ. ಅದಕ್ಕಿಂತ ಮುಖ್ಯವಾಗಿ ಈ ನೋಟುಗಳನ್ನು ತಿರಸ್ಕರಿಸಿದರೆ ಮರಣದಂಡನೆ ಕೊಡೋ ಕಾನೂನನ್ನು ಜಾರಿಗೆ ತರ್ತಾನೆ. ಹೀಗೆ ಸಾಯುವ ಭಯದಿಂದ ಜನರೆಲ್ಲ ಕಾಗದದ ನೋಟುಗಳನ್ನು ಬಳಸೋಕೆ ಶುರು ಮಾಡ್ತಾರೆ. ಸುಮಾರು ಹನ್ನೆರಡು ನೂರ ಎಪ್ಪತ್ತೊಂದರಲ್ಲಿ ಇಟಲಿಯ ಪ್ರಸಿದ್ಧ ಯಾತ್ರಿಕ Marco Polo ಚೀನಾಕ್ಕೆ ಬರ್ತಾನೆ. ಅವನು Kublai Khan ಆಳ್ವಿಕೆಯ ಯುವಾನ್ ರಾಜವಂಶದ ಕಾಗದದ ನೋಟುಗಳನ್ನು ನೋಡಿ ಆಶ್ಚರ್ಯ ಪಡ್ತಾನೆ. ಯಾಕಂದರೆ ಆ ಟೈಮಲ್ಲಿ ಯುರೋಪಿನಲ್ಲಿ ಕೇವಲ ಚಿನ್ನ ಮತ್ತು ಬೆಳ್ಳಿಯ ನಾಣ್ಯಗಳು ಮಾತ್ರ ಚಲಾವಣೆಯಲ್ಲಿತ್ತು. ನಂತರ ಅವನು ತನ್ನ ಪ್ರಸಿದ್ಧ ಪುಸ್ತಕ the travels of Marco ಪೋಲೋನಲ್ಲಿ ಈ ನೋಟುಗಳು ಚಿನ್ನದಷ್ಟು ಮೌಲ್ಯವನ್ನು ಹೊಂದಿದ್ವು ಅಂತ ಬರೀತಾನೆ.
ಆದರೆ Kublai Khan ನ ಈ ಕಾಗದದ ನೋಟಿನ ಯಶಸ್ಸು ಹೆಚ್ಚು ದಿನ ಉಳಿಯಲಿಲ್ಲ. ಹನ್ನೆರಡು ನೂರ ಎಪ್ಪತ್ತರ ನಂತರ Kublai Khan ನ ಸತತ ಯುದ್ಧಗಳಿಂದಾಗಿ ಖರ್ಚು ಜಾಸ್ತಿಯಾದಂತೆ ಸರ್ಕಾರ ಹೆಚ್ಚು ಹೆಚ್ಚು ನೋಟುಗಳನ್ನು ಮುದ್ರಿಸತೊಡಗಿತು. ಇದರಿಂದ ಹಣದುಬ್ಬರ ಮತ್ತು ಹಣಕಾಸಿನ ಅಸ್ಥಿರತೆ ಶುರುವಾಯಿತು. ಆದರೆ ಕತೆ ಇಲ್ಲಿಗೆ ಮುಗಿಯುವುದಿಲ್ಲ. ಹನ್ನೆರಡು ನೂರ ಎಂಬತ್ತೇಳರಲ್ಲಿ Kublai Khan ಹಳೆಯ ಜಾಂಗ್ಟಾಂಗ್ ಚಾವ್ ನೋಟುಗಳನ್ನು ತೆಗೆದುಹಾಕಿ ಜಿಯುವಾನ್ ಚಾವ್ ಅನ್ನೋ ಹೊಸ ನೋಟುಗಳನ್ನು ಬಿಡುಗಡೆ ಮಾಡ್ತಾನೆ. Kublai Khan ಯುದ್ಧಗಳು ಮತ್ತು ಹಣದುಬ್ಬರದಿಂದ ಆಗಿದ್ದ ನಷ್ಟವನ್ನು ಭರಿಸೋದಕ್ಕೋಸ್ಕರ ಹಳೆಯ ಐದು ನೋಟ್ಗಳಿಗೆ ಬದಲಾಗಿ ಒಂದು ಹೊಸ ನೋಟು ಕೊಡ್ತಾನೆ. ಹೀಗೆ ಹಣದ ಮೌಲ್ಯ ಕುಸಿತದಿಂದಾದ ನಷ್ಟವನ್ನು ನೇರವಾಗಿ ಇವನು ಜನರ ತಲೆ ಮೇಲೆ ಹಾಕ್ತಾನೆ. ಈ ಹೊಸ ನೋಟುಗಳಿಗೆ ಯಾವ ಬೆಳ್ಳಿಯ ಬೆಂಬಲವೂ ಇರಲಿಲ್ಲ. ಕೇವಲ ಸರ್ಕಾರದ ಆದೇಶ ಮತ್ತು ಜನರ ನಂಬಿಕೆಯಿಂದ ಮಾತ್ರ ಮೌಲ್ಯ ಪಡೆದ ಈ ಹಣವೇ ಇತಿಹಾಸದ ಮೊದಲ Fiat ಕರೆನ್ಸಿ ಆಯಿತು. ಈ ಕಾರಣದಿಂದಲೇ Kublai Khan ರನ್ನು ಫಿಯಾಟ್ ಕರೆನ್ಸಿಯ ಪಿತಾಮಹ ಅಂತ ಕರೆಯುತ್ತಾರೆ. ಹೀಗೆ ಇವತ್ತು ನಮ್ಮ ಕೈಲಿರುವ ಕಾಗದದ ಹಣದ ಕತೆ Kublai Khan ನಿಂದನೇ ಶುರುವಾಯಿತು. ಇನ್ನು ನಾವು ಯುರೋಪಿಗೆ ಬಂದರೆ, ಯುರೋಪಿನಲ್ಲಿ ಸರಿಯಾಗಿ ಹದಿನಾರು ನೂರ ಅರವತ್ತೊಂದರಲ್ಲಿ ಸ್ವೀಡನ್ನ ಸ್ಟಾಕ್ಹೋಮ್ ಬ್ಯಾಂಕ್ನ ನಿರ್ದೇಶಕ ಯೋಹಾನ್ ಪಾಲ್ಸ್ಟ್ರುಚ್ ಅವರು ಬ್ಯಾಂಕಿನಲ್ಲಿ ಠೇವಣಿ ಇಟ್ಟಿದ್ದ ತಾಮ್ರದ ನಾಣ್ಯಗಳ ಆಧಾರದ ಮೇಲೆ ಕ್ರೆಡಿಟ್ ನೋಟ್ಗಳು ಅನ್ನೋ ಕಾಗದದ ನೋಟುಗಳನ್ನು ಮೊದಲ ಬಾರಿಗೆ ಪರಿಚಯಿಸಿದರು. ಇದು ಯುರೋಪಿನ ಮೊದಲ ಬ್ಯಾಂಕ್ ನೋಟ್. ಆದರೆ ಬ್ಯಾಂಕ್ ಅತಿಯಾದ ಲಾಭದಾಸೆಗೆ ಬಿದ್ದು ಹೆಚ್ಚು ನೋಟುಗಳನ್ನು ಪ್ರಿಂಟ್ ಮಾಡಿ ಜನರಿಗೆ ಸಾಲ ಕೊಡೋಕೆ ಶುರು ಮಾಡಿದರು. ಇದರ ಪರಿಣಾಮವಾಗಿ ನೋಟುಗಳ ಮೌಲ್ಯ ಕುಸಿದು ಹದಿನಾರು ನೂರ ಅರವತ್ತೆಂಟರಲ್ಲಿ ಈ ಬ್ಯಾಂಕ್ ದಿವಾಳಿಯಾಯಿತು. ಸ್ವೀಡನ್ನ ನ್ಯಾಯಾಲಯ ಇದಕ್ಕೆ ಪಾಲ್ಸ್ಟ್ರುಚ್ನೇ ಜವಾಬ್ದಾರ ಅಂತ ಆತನಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಿತು. ನಂತರ ಈ ಶಿಕ್ಷೆಯನ್ನು ಜೈಲು ಶಿಕ್ಷೆಗೆ ಬದಲಾಯಿಸಿತು. ಆದರೆ ಪಾಲ್ಸ್ಟ್ರೂಚ್ ಹದಿನಾರು ನೂರ ಎಪ್ಪತ್ತೊಂದರಲ್ಲಿ ಜೈಲಿನೊಳಗೆ ಕೊನೆಯುಸಿರೆಳಿತಾನೆ. ಈ ಘಟನೆ ಕಾಗದದ ಹಣವನ್ನು ಸರಿಯಾಗಿ ನಿಯಂತ್ರಿಸದಿದ್ದರೆ ಏನಾಗುತ್ತೆ ಅನ್ನೋದನ್ನು ಜಗತ್ತಿಗೆ ತೋರಿಸಿಕೊಡ್ತು. ನಂತರದ ದಿನಗಳಲ್ಲಿ ಹದಿನಾರು ನೂರ ತೊಂಬತ್ನಾಲ್ಕರಲ್ಲಿ ಬ್ರಿಟನ್ನಲ್ಲಿ Bank of England ಸ್ಥಾಪನೆ ಆಯಿತು. ಮೊದಮೊದಲು ಈ ಬ್ಯಾಂಕ್ ಕಾಗದದ ನೋಟುಗಳನ್ನು ರನ್ನಿಂಗ್ ಕ್ಯಾಶ್ ನೋಟ್ಸ್ ಅನ್ನೋ ಪ್ರಾಮಿಸರಿ ನೋಟ್ಗಳಾಗಿ ಕೊಡ್ತಿತ್ತು. ಈ ನೋಟ್ನಲ್ಲಿ ದಿನಾಂಕ, ಹಣದ ಮೊತ್ತ, ಹಣ ಸ್ವೀಕರಿಸುವವರ ಹೆಸರು ಇವೆಲ್ಲವನ್ನು ಕೈಯಿಂದ ಬರೆಯಲಾಗ್ತಿತ್ತು. ಆದರೆ ಕಾಲ ಬದಲಾಯಿತು, ತಂತ್ರಜ್ಞಾನ ಕೂಡ ಬದಲಾಯಿತು. ಹದಿನೇಳುನೂರ ಇಪ್ಪತ್ತೈದರ ನಂತರ ಈ ನೋಟುಗಳಲ್ಲಿ ಭಾಗಶಃ ಪ್ರಿಂಟಿಂಗ್ ಪ್ರಕ್ರಿಯೆ ಆರಂಭ ಆಯಿತು. ಇದರಿಂದ ಕೆಲವೇ ಕೆಲವು ವಿವರಗಳನ್ನು ಕೈಯಿಂದ ಬರೆಯಬೇಕಾಗ್ತಿತ್ತು. ಕಾಲ ಕಳೆದಂತೆ ಬ್ಯಾಂಕ್ ಆಫ್ ಇಂಗ್ಲೆಂಡ್ನ ಕಡಿಮೆ ಬೆಲೆಯ ನೋಟುಗಳು ಸಾಮಾನ್ಯ ಜನರಿಗೂ ಸಿಗಲು ಶುರುವಾಯಿತು. ಇದರಿಂದ ಕಾಗದದ ನೋಟುಗಳ ಬಳಕೆ ಇನ್ನೂ ಜಾಸ್ತಿ ಆಯಿತು. ಬ್ರಿಟನ್ನ ಈ ಯಶಸ್ಸು ಯುರೋಪಿನ ಬೇರೆ ದೇಶಗಳಿಗೆ ಒಂದು ಮಾದರಿಯಾಯಿತು. ಇದರ ನಂತರ ಯುರೋಪಿನ ಇತರೆ ದೇಶಗಳು ಒಂದೊಂದಾಗಿ ಕಾಗದದ ನೋಟು ಬಳಸೋಕೆ ಶುರು ಮಾಡಿದರು.
ಹೀಗೆ ಹದಿನಾರುನೂರ ತೊಂಬತ್ನಾಲ್ಕರಲ್ಲಿ ಆರಂಭವಾದ ಈ ಕಾಗದದ ನೋಟು ಆಧುನಿಕ ಹಣದ ವ್ಯವಸ್ಥೆಯನ್ನೇ ರೂಪಿಸಿದ ಒಂದು ನೈಜ ಕ್ರಾಂತಿಯಾಗಿದೆ. ಇದಿಷ್ಟು ಯುರೋಪಿನ ಕಾಗದದ ಹಣದ ಕತೆ. ವೀಕ್ಷಕರೇ, ಮುಂದಿನ ಎಪಿಸೋಡ್ನಲ್ಲಿ ನಾವು ಭಾರತದಲ್ಲಿ ಕಾಗದದ ನೋಟುಗಳ ಆರಂಭ ಹೇಗಾಯಿತು ಅನ್ನೋದನ್ನು ನೋಡೋಣ. ಒಂದು ಕ್ಷಣ ಯೋಚಿಸಿ ನೋಡಿ, ಜಿಯಾವೋಜಿಯಿಂದ ಶುರುವಾದ ಈ ಕಾಗದದ ಹಣದ ಕತೆ ಇವತ್ತಿನ ಡಿಜಿಟಲ್ ವ್ಯಾಲೆಟ್ಗಳಾದ ಫೋನ್ಪೇ, ಗೂಗಲ್ ಪೇವರೆಗೂ ಬಂದು ನಿಂತಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ಮುಂದಿನ ಇತಿಹಾಸ ಕಥೆಯ ಜೊತೆ ಮತ್ತೆ ಭೇಟಿಯಾಗೋಣ.